Hi, welcome back to my channel Door to Nature Food and More. ಇವತ್ತಿನ ನಾನು ಒಂದು Puliyogare Uppittu ಅಂತ ತೋರಿಸ್ತಾ ಇದ್ದೀನಿ. ಏನಿಲ್ಲ, ಉಪ್ಪಿಟ್ಟಿಗೆ ಏನೇನು ಹಾಕ್ತಾಯಿದ್ದೀನಿ ಇದಕ್ಕಂದರೆ, ಮೊದಲು ಒಂದು ಸ್ವಲ್ಪ ಸಾಸಿವೆ ಎಣ್ಣೆ ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಸಾಸಿವೆ, ಜೀರಿಗೆ, ಎಳ್ಳು ಹಾಕ್ತಾಯಿದ್ದೀನಿ. ಇವು ಚಟಪಟ ಅಂದ ನಂತರ ಅಂದ ನಂತರ ಕಡಲೆಬ್ಯಾಳೆ, ಉದ್ದಿನ ಬ್ಯಾಳೆ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಶೇಂಗಾ ನೋಡಿ, ಈಗ ಶೇಂಗಾ ಒಂದು ಸ್ವಲ್ಪ ಕಮ್ಮಗಾಗಬೇಕು. ಅಲ್ಲಿವರೆಗೆ ಇದನ್ನು ಏನು ಮಾಡಬೇಕು, ಸ್ವಲ್ಪ ಹುರಿಬೇಕು. ಹುರಿದ್ಬಿಟ್ಟು ಇದಕ್ಕೆ ನೋಡಿ ಇಲ್ಲಿ ಹಾಕ್ತಾಯಿದ್ದೀನಿ ಕರಿಬೇವು ಮತ್ತು ಒಂದು ಒಣಮೆಣಸಿನ್ಕಾಯಿ ಮುರಿದು ಹಾಕ್ತಾಯಿದ್ದೀನಿ. ನೀವು ಇದಕ್ಕೆ ಪುಳಿಯೋಗರೆ ಪೌಡರ್ ಹಾಕಬೇಕಾಗ್ತದೆ. ನೀವು ಮನೆಯಲ್ಲಿ ಹಾಕಿದ್ದು, ಮನೆಯಲ್ಲಿ ಮಾಡಿದ್ದಿದ್ರೂ ನಡೀತದೆ. ಇಲ್ಲಿಕಂದ್ರೆ ಎಮ್ ಟಿ ಆರ್ದವ್ರದ್ದು ಪುಳಿಯೋಗರೆ ಪೌಡರ್ ತಂದು ಹಾಕಿದ್ರು ನಡೀತದೆ. ನಾ ಇವತ್ತಿನ ದಿನ ಮನೆಯಾಗಿಂದ ಮುಗಿದಿತ್ತು, ಅದಕ್ಕೆ ನಾನು ಎಮ್ ಟಿ ಆರ್ದವ್ರದ್ದು ಪುಳಿಯೋಗರೆ ಪೌಡರ್ ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡು, ಇದಕ್ಕೆ ಮತ್ತೊಂದು ಏನು ಹಾಕಂಗಿಲ್ಲ. ಇನ್ನೊಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದಕ್ಕೆ ಈರುಳ್ಳಿ ಹಾಕಿಬಿಟ್ಟು ಇದು ನಾನು ಬಾಂಬೆ ರವಾದಿಂದ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಗುಲಾಬಿ ಹೊಂಬಣ್ಣಕ್ಕೆ ತಿರುಗಬೇಕಿದು. ಆಮೇಲೆ ಇದಕ್ಕೆ ಉಪ್ಪು ಮತ್ತು ಅರಿಶಿನ ಪುಡಿ, ಹಸಿಮೆಣಸಿನ್ಕಾಯಿ ಹಾಕುವ ಅಗತ್ಯ ಇಲ್ಲ ಇದಕ್ಕೆ. ನೋಡಿ, ಇಲ್ಲಿ ಎಮ್ ಟಿ ಆರ್ದ ಪುಳಿಯೋಗರೆ ಪೌಡರ್ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಇಲ್ಲೇ ಅದನ್ನು ಬೇರೆ ಜಾರ್ನಲ್ಲಿ ಶೇಖರಣೆ ಮಾಡಿಟ್ಟಿದ್ದೀನಿ. ಇದನ್ನೊಂದು ಎರಡು ಮೂರು ಚಮಚದಷ್ಟು ಹಾಕಬೇಕು. ಅದಕ್ಕೆ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕ ಮಿಕ್ಸ್ ಮಿಕ್ಸ್ ಮಾಡಬೇಕು. ನೋಡಿ, ಇದು ಎಮ್ ಟಿ ಆರ್ದವ್ರದ್ದು ಎರಡು ಸ್ಪೂನಷ್ಟು ಪುಳಿಯೋಗರೆ ಪೌಡರ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ. ಈಗ ಏನು ಮಾಡಬೇಕಂದ್ರೆ ಪಕ್ಕದಲ್ಲಿ ನೀರು ಬಿಸಿಗಿಟ್ಕೋಬೇಕು. ಇದಕ್ಕೆ ನೀರು ಭಾಳ ಕಡಿಮೆ ಹಾಕಬೇಕಾಗ್ತದೆ, ಯಾಕೆ ಉದುರಾಗಬೇಕಲ್ಲ ಸ್ವಲ್ಪ. ಇದನ್ನು ಹಾಕ್ಬಿಟ್ಟು ನಾನು ಏನು ಮಾಡ್ತೀನಿ, ಇದಕ್ಕೆ ರವೆ ಇದಕ್ಕೆ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಹುರ್ಕೋತೀನಿ. ನೋಡಿ, ಇಲ್ಲಿ ಹಾಕ್ತಾಯಿದ್ದೀನಿ ರವೆ. ಚೆನ್ನಾಗಿ ಹುರಿಬೇಕು ಇದನ್ನು. ಮೊದಲು ಹುರ್ಕೊಂಡಿಲ್ಲ ನಾ, ಇದು ಇದೇ ಇದೇ ಟೈಮಕ್ಕೆ ಹುರ್ಕೋತಾ ಇದ್ದೀನಿ ನಾನು. ನೋಡಿ, ನಾ ಈಗ ಕುದಿಯುತ್ತಿದ್ದ ನೀರು ಇದಕ್ಕೆ ಹಾಕ್ತಾಯಿದ್ದೀನಿ. ಒಂದಕ್ಕೆ ಒಂದೂವರೆ ನೀರು ತೊಗೊಂಡಿದ್ದೀನಿ ನಾನು. ಈಗ ಇದನ್ನೇನು ಮಾಡಬೇಕು, ಚೆನ್ನಾಗಿ ನೀವು ಕಲಸಬೇಕು. ಇಷ್ಟೇ ಸಾಕು ಈಗ ನೀರು ಇದಕ್ಕೆ. ಏನಾಗ್ತದೆ, ಉದುರಾಗಬೇಕಲ್ಲ ಸ್ವಲ್ಪ, ಅದಕ್ಕೆ ನೋಡಿ, ಈಗ ಒಂದು ಸ್ವಲ್ಪ ಇದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ ಮೇಲ್ಗಡೆ. ಇದು ಒಳ್ಳೆ ಟೇಸ್ಟ್ ಕೊಡ್ತದೆ ಇದಕ್ಕೆ. ನೋಡಿ, ಈಗ ಪುಳಿಯೋಗರೆ ರೆಡಿಯಾಗಿದೆ. ಒಂದು ಹತ್ತು ನಿಮಿಷ ಇದು ಆವಿಯ ಮೇಲೆ ಉಮ್ಗೊಯ್ಬೇಕಿದು, ಅಂದರೆ ಚೆನ್ನಾಗಿ ಆಗ್ತದೆ ಇದು. ನಾನು ಇಷ್ಟಕ್ಕೆ ಏನು ಮಾಡ್ತೀನಿ, ಈಗ ಸಿಮ್ ತಂದು ಆರಿಸ್ಬಿಟ್ಟೀನಿ. ಆರಿಸ್ಬಿಟ್ಟು ಇದ್ರ ಮೇಲೆ ಒಂದು ಹತ್ತು ನಿಮಿಷ ಸಾಕು ಬೇಯಿಸಿಡ್ಬೇಕು, ಮುಚ್ಚಿಡ್ಬೇಕು ಇದನ್ನು ಹಿಂಗೆ. ಆವಾಗ ಪು ಒಳ್ಳೆಯ ಒಂದು ಪುಳಿಯೋಗರೆ ರೆಡಿ ಆಗ್ತದೆ. ನೋಡಿ, ಇಲ್ಲಿ Puliyogare Uppittu ರೆಡಿಯಾಗಿದೆ. ಇದು ಇಲ್ಲಿ ಒಂದು ಡಿಶ್ ಔಟ್ ಮಾಡಿ ನೋಡಿ, ತುಂಬ ರುಚಿ ಆಗ್ತದೆ. ಈ ರೀತಿ ಸಾದಾ ಉಪ್ಪಿಟ್ಟು ಮಾಡ್ಕೊಂಡು ಬೇಜಾರಾದಾಗ ಈ ಥರ ಪುಳಿಯೋಗರೆ ಉಪ್ಪಿಟ್ಟು ಮಾಡ್ಕೋಬೋದು ನೀವು. ನಾ ಈಗೊಮ್ಮೆ ಪುಳಿಯೋಗರೆ ಶಾವಿಗೆ ಪುಳಿಯೋಗರೆ ಮಾಡಿ ತೋರಿಸಿದ್ದೆ, ಇದು ಎರಡನೇ ತೋರಿಸ್ತಾ ಇದ್ದೀನಿ ನಾ ಈಗ. Thank you very much for watching my channel.